ಯೂಟ್ಯೂಬರ್ಸು ಕೆಲಸ ಮಾಡಲಿಕ್ಕೆ ಅವ್ರು ಸ್ವಲ್ಪ ಸ್ವತಂತ್ರ ಇದ್ದಾರೆ. ಅವ್ರ ಜೊತೆ ನಾವು ಇದೀವಿ ಅಂತೇಳಿ ಇವತ್ತು DG IG ಮುಖೇನ ನಾವು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಯಾರು ಗೂಂಡಾ ವರ್ತನೆ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಸರ್, ಆ ಯೂಟ್ಯೂಬರ್ಸ್ ಒಬ್ಬರೇ ಅಲ್ಲ, ನಮ್ಮ ಚಾನಲ್ ಅವ್ರ ಮೇಲೂ ಹಲ್ಲೆ ಆಗಿದೆ. ಅದ್ರ ಬಗ್ಗೆ ಏನಾದ್ರು ಹೇಳಿದ್ರ?
ಮತ್ತೊಂದು ಗುಂಪು ಪತ್ರಕರ್ತರೊಬ್ಬರ ಮೇಲೂ ಅಲ್ಲೇ.
ಈ ಎಲ್ಲ ಎಲ್ಲ ಈಗ ಎಲ್ಲ ಪತ್ರಕರ್ತರು ಅಂತ ಹೇಳಿದ್ವಲ್ಲ ನಾವು, ಎಲ್ಲ
ಎಲ್ಲ ಓವರ್ ಆಲ್ ಬರ್ತಾರಲ್ಲ ಸರ್ ಪತ್ರಕರ್ತರಲ್ಲಿ,
ಯೂಟ್ಯೂಬರ್ಸ್ ಅಂತ ಹೇಳಿದ್ದು, ಯೂಟ್ಯೂಬರ್ಸ್ ಅಂತಲೇ ಹೇಳಿದ್ದು ನೀವು.
ಯೂಟ್ಯೂಬರ್ಸ್ ಅಂತ ಮೆನ್ಷನ್ ಮಾಡಿದ್ರ ಅದಕ್ಕೆ.
ಪತ್ರಕರ್ತರು ಸೇರಿ ನಿರ್ದಾಕ್ಷಿಣ್ಯವಾಗಿ ಫೇರ್ ಅಂಡ್ ಏನು ವಸ್ತುಸ್ಥಿತಿಯನ್ನು ವರದಿ ಮಾಡಬೇಕು.
ಹೌದು,
ವಸ್ತುಸ್ಥಿತಿ ಬಿಟ್ಟು ಕಾಗೆ ಗುಬ್ಬಿ ಇದು ಏನಿದೆಯಲ್ಲ ಇಂದ್ರ ಚಂದ್ರ ಅನ್ನೋಂಥ ಜರ್ನಲಿಸಮ್ಮು ಈ ತಕ್ಷಣಕ್ಕಾದ್ರೂ ಬಿಡ್ಬೇಕು.
ಯಾರು ಇಂದಿರಾ ಚಂದ್ರ ಅಂತ ಮಾಡೋದು?
ಈ ಹೇಳ್ತಾ ಇದ್ದಾರೆ ಕೆಲವ್ರು, ಹೇಳ್ತಾ ಇದ್ದಾರೆ ಕೆಲವ್ರು ಲೋಫರ್ ತರ ಮಾತಾಡ್ತಾ ಇದ್ದಾರೆ,
ಹೌದು, ಆಯ್ತು. ನೀವೆಲ್ಲ ಆ ಲೋಫರ್ಸು ಆ ತರ ಎಲ್ಲ ಬಳಸ್ಬೇಡಿ, ಆಯ್ತಾ?
ಅದಕ್ಕೆ ಹೇಳಿದ್ದು ಈ ಪವರ್ TV ಪವರ್ TV
ಆಯ್ತು, ನೀವು ಆ ತರ ಎಲ್ಲ ವರ್ಡ್ ಬಳಸಬಾರ್ದು ನೀವು, ಆಯ್ತಾ? ಒಂದ್
ಸರ್, ನೀವು
ನೀವು
ಚಾನಲ್ ನೋಡಿ, ಒಂದ್ ಪರ್ಟಿಕ್ಯುಲರ್ ಆಗಿ ಒಂದ್
ಚಾನಲ್ ಹೆಸರು,
ಅದೇ
ಚಾನಲ್
ಸರ್, ಈಗ ಒಂದೇ ಹಾಕಕ್ಕಾಗಲ್ಲ.
ನೀವು ಆ ಪದಗಳ ಬಳಕೆ ಬೇಡ ಸರ್. ಅದು ಪದ ಎದಕ್ ಮಾತಾಡ್ತೀರಾ ಸರ್?
ಲೋಫರ್ಸ್ ಅಂತ ಎಲ್ಲ ಯಾಕೆ ಮಾತಾಡ್ತೀರಾ ನೀವು? ಸರ್, ಫುಲ್ ಆಯ್ತು.
ನೀನೇ ಮಾತಾಡ್ತೀಯಾ, ನೀನೇ ಮಾತಾಡ್ತೀಯಾ, ನೀನೇ
ನೀವ್ ಏನ್ ಲೋಫರ್ ಅಂತ ಯಾರು
ಇಂಟರ್ವ್ಯೂ ಮಾಡಿದ್ಮೇಲೆ ಇನ್ನೂ
ಮಾತಾಡ್ತೀಯಾ, ನೀನೇ ಮಾತಾಡು.
ಲೋಫರ್ ಅಲ್ಲಲ್ಲ,
ಅಸಭ್ಯವಾಗಿ ಮಾತಾಡ್ತಾನಲ್ಲಪ್ಪ ಅವ್ನು. ಯಾರೋ ಅವನು ಟಿವಿ ಅವನು.
ಅವ್ನ್ಗೆ ಹೇಳಿದ್ದು ನಾನು, ಅವನ್ಗೆ ಮಾತಾಡು,
ಇನ್ನೂ ಅದ್ ಯಾವ್ದೋ ಒಂದು ಚಾನೆಲ್ ಅವನು ಅವಾಚ್ಯವಾಗಿ ಮಾತಾಡ್ತಾನಲ್ಲಪ್ಪ.
ಅಲ್ಲಲ್ಲ, ಲೋಫರ್ಸ್ ಅಂತ ಮಾತಾಡೋದು ಸರಿ ನೀವು.
ಅದ್ ಯಾವ್ದೋ ಒಂದು ಚಾನೆಲ್ ಯಾರಪ್ಪ ಅದು?
ಅಲ್ಲಲ್ಲ, ಲೋಫರ್ಸ್
ಅವ್ರು ಯಾರೋ ಒಬ್ರು ಇನ್ನೂ ಇನ್ನೊಬ್ರ
ಅಲ್ಲಲ್ಲ,
ಅವ್ರ ಹತ್ರ ನಾವು ಬೈಟ್ ತಗೊಳಕ್ ಆಗಲ್ಲ ಸರ್.
ಅವಹೇಳನಕಾರಿ ಮಾಡ್ತಾನಲ್ಲಪ್ಪ ಅವನು.
ಲೋಫರ್ಸ್ ಅಂತ ಎಲ್ಲ ಮಾತಾಡ್ತೀರಾ ಸರ್? ಲೋಫರ್ಸ್ ಅಂತ ಹೆಂಗ್ ಮಾತಾಡ್ತೀರಾ
ಇನ್ನೊಬ್ರ
ಅಣ್ಣ, ಏನಾದ್ರು ರಂಗ ಸರ್, ರಂಗ ಸರ್.
ಇನ್ನೊಬ್ರ ಇನ್ನೂ ಭಯಾನಕವಾಗಿ ಮಾತಾಡ್ತಾನೆ.
ಸರ್? ಲೋಫರ್ಸ್ ಅಂತ ಅವೆಲ್ಲ ಬಳಸ್ಬೇಡಿ.
ಸ್ಪಷ್ಟವಾಗಿ ಹೇಳ್ತೀನಿ,
ನೀನ್ ಡಿಕ್ಟೇಟ್ ಮಾಡಿ ಇಂಟರ್ವ್ಯೂ ಯಾಕಪ್ಪ ಮಾಡ್ತೀಯಪ್ಪ?
ಸರ್, ಈಗ ಯಾರೋ ಒಬ್ರು ಸರ್,
ಡಿಕ್ಟೇಟ್ ಮಾಡ್ತೀಯಲ್ಲಪ್ಪ. ನೀನ್ ಇಂಟರ್ವ್ಯೂ
ನಮ್ಗೆ ತೊಂದ್ರೆ ಇಲ್ಲ,
ಅಲ್ಲಪ್ಪ,
ಬನ್ನಿ ಈಗ.
ನೀನ್ ಇಂಟರ್ವ್ಯೂ ತಗೊಳ್ಳೋನು ಇಂಟರ್ವ್ಯೂ ತಗೋಬೇಕು. ನೀನ್ ಡಿಕ್ಟೇಟ್ ಮಾಡಿದ್ರೆ ಹೆಂಗಪ್ಪ? ಡಿಕ್ಟೇಟ್ ಮಾಡ್ತಾ ಇದೆಯಲ್ಲಪ್ಪ, ನೀನ್ ಡಿಕ್ಟೇಟ್ ಮಾಡ್ತಾ ಇದೆಯಲ್ಲ, ಬಿಡಪ್ಪ, ನೀನ್ ಡಿಕ್ಟೇಟ್ ಮಾಡ್ತೀಯಲ್ಲ, ನೀನೇ ಬರ್ಕೊಟ್ಬಿಡು, ನೀವೇ ಬರ್ಕೊಟ್ಬಿಡಪ್ಪ, ಅಷ್ಟೇ ಮಾತಾಡೋಣ ಬಿಡಪ್ಪ.
ಸರ್, ಈಗ ಆ ತರ ಸರ್, ಈಗ ಕೇಳಿ, ಈಗ ಕೇಳಿ ಸರ್, ಈಗ ಆ ಪದ ಹಾಕಕ್ಕಾಯ್ತದ ಸರ್? ಸರ್, ಹಾಕಕ್ಕಾಗಲ್ಲ ಸರ್. ಸರ್, ಆ ಪದ ಹಾಕಕ್ಕಾಗಲ್ಲ ಸರ್, ಅಷ್ಟೇ, ಇನ್ನೇನಿಲ್ಲ. ಆ ಪದ ಹಾಕಕ್ಕಾಗಲ್ಲ, ಬಿಡಿ ಸರ್.
ನೀನೇ ಯೂಸ್ ಮಾಡಪ್ಪ, ಅದ್ರಲ್ಲೇನಿದೆ?
ಎಲ್ಲವೂ ಲೈವ್ ಆಗಿದೆ. ಆ ಪದ ಹಾಕಕ್ಕಾಗಲ್ಲ ಸರ್, ಹಾಕಕ್ಕಾಯ್ತದ ಸರ್?
ಅವರು
ಸರ್, ಇರ್ಬೋದು, ಅವ್ರ ಹತ್ರ ಮಾತಾಡಿ ನೀವು, ನಾವು ಬೇಡ ಅಂತಿಲ್ಲ. ಯಾರು ಮಾತಾಡ್ತಾರೋ ಅವ್ರ ಹತ್ರ ಮಾತಾಡಿ.
ಕೀಳಾಗಿ ಮಾತಾಡ್ತಾ ಇದ್ರಲ್ವಾ ಮೀಡಿಯಾದಲ್ಲಿ?
100% ಯಾರು ಮಾತಾಡ್ತಾರೋ ಅವ್ರಿಗೆ ಮಾತಾಡಿ ಅಂತ ನಾವೇ ಹೇಳ್ತಿದೀವಲ್ಲ.
ಈಗ ಅವ್ರಿಗೆ ತಾನೇ ಹೇಳಿದ್ದು, ಈಗ ಅವ್ರಿಗೇನ್ ಹೇಳಿಲ್ವಲ್ಲ? ಯಾರು ಮಾತಾಡ್ತಾರೋ ಅವ್ರಿಗೆ ಹೇಳಿದ್ದಲ್ವ ಅವರು?
ಆಗಿರ್ತಾರೆ ಸರ್ ಯೂಶುವಲ್.
ನಾನು ಹೇಳೋದು ಮೀಡಿಯಾದಲ್ಲಿ ಅದಕ್ಕಿಂತ ಕೆಟ್ಟದಾಗಿ ಮಾತಾಡ್ತಾರೆ, ಹೌದಲ್ವಾ?
ಚಾನೆಲ್ ಅವ್ರು ಏನೇನ್ ಮಾತಾಡಿದಾರೆ ನೋಡಿದೇನಪ್ಪ? ಕೇಳ್ದೇನಪ್ಪ ನೀನು?
ಹೌದಾ ಇಲ್ವಾ?
ಎಷ್ಟು ಅವಾಚ್ಯವಾಗಿ ಮಾತಾಡಿದಾನೆ ಕೇಳಿದೀರಾ?
ಅವ್ರು ಅವ್ರಿಗೆ ಹೇಳಿದ್ರು, ಅವ್ರು ನಮ್ಗೆ ಅವ್ರಾಗ ಪರ್ಸನಲ್ ತಗೋಬೇಕು ಹೇಳಿ.
ಒಬ್ಬ ಟಿವಿ ಚಾನೆಲ್ ಓನರ್ ಏನ್ ಮಾತಾಡಿದಾನೆ ಕೇಳಿದೀರಾ? ಅವ್ನು ಎಷ್ಟು ಅವಾಚ್ಯ ಶಬ್ದ ಬಳಸ್ತಾನೆ ಕೇಳ್ದೇನಪ್ಪ?
ಏನಿರೋದು? ನೀನ್ ಡಿಕ್ಟೇಟ್ ಮಾಡಿದ್ರೆ ಬೇಕಾದ್ರೆ ತಗೊಳ್ಳಿ.
ಬಳಸೋ ಪದ ಸರಿ ಇಲ್ಲ ಸರ್. ಲೋಫರ್ಸ್ ಅಂತ ಬಳಸಬಾರ್ದು. ಅಲ್ಲಲ್ಲ,
ಅದನ್ನ ಹಾಕಕ್ಕಾಗಲ್ಲ ಬನ್ನಿ ಸರ್.
ಅವ್ರ ಹತ್ರ ಮಾತಾಡಿ ಸರ್.